ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗು ಸ್ಟಾರ್ಟ್ ಮಾಡೋಣ. ಇವತ್ತು ಮಂಗಳ ಮಂಗಳವಾರ ರೀ, ಎಲ್ಲ ಪೂಜೆ ಮಾಡೀವಿ. ಮತ್ತು ಇವತ್ತು ನಮ್ಮದು ಉಗಾದಿ ನಾಲ್ಕನೇ ದಿನದ ಹಬ್ಬ ರೀ. ಅಂದ್ರೆ ನಾವು ಐದು ದಿನ ಮಾಡ್ತೀವಿ. ಐದು ದಿನ ಅಲ್ಲ ಮಮ್ಮಿ? ಐದು ದಿನ ಮಾಡ್ತೀವಿ ರೀ ಹಬ್ಬನ. ಇವತ್ತು ನಾಲ್ಕು ದಿನ ಆತ್ರಿ, ನಾಳೆಗೆ ಐದು ದಿನ ಆಗತ್ತೆ ರೀ. ನೋಡೋಣ ರೀ ನಮ್ಮ ಮಮ್ಮಿಯವ್ರು ನಾಳೆ ಏನು ಅಡುಗೆ ಮಾಡ್ತಾರಂತ, ಇವತ್ತು ಏನೇನು ಅಡುಗೆ ಮಾಡ್ಯಾರಂತ ನೋಡಂಬರ್ರಿ. ಈಗ ನೋಡ್ರಿ, ಇಲ್ಲೇ ಅನ್ನ ರೆಡಿ ಆಗೈತಿ. ಇಲ್ಲೇ ತುಂಬ ಬದ್ನಿಕಾಯಿ ಪಲ್ಯ ಮಾಡ್ಯಾರಾಗಲ್ಲ, ಸುಡ್ತೈತ್ರಿ ಈಗ ಇಳಿಸ್ಯಾರ ನೋಡ್ರಿ. ಪಲ್ಯ ಅಂಕ್ರು ಸೂಪರಾಗಿ ರೆಡಿ ಆಗೈತಿ. ಮತ್ತು ಇಲ್ಲಿ ಇದನ್ನ ಆಮೇಲೆ ತೋರಿಸ್ತೀನಿ. ಇಲ್ಲೇ ಚಪಾತಿ ಹಿಟ್ಟು ನಾದಿಟ್ಟಾರ, ಈಗ ಚಪಾತಿ ಮಾಡ್ತಾರೆ. ಇಲ್ಲೆಲ್ಲ ಚಪಾತಿ ತಯಾರಿ ನಡೆದೈತಿ. ಮತ್ತು ಇದು ಏನಪ್ಪ ಅಂದ್ರೆ ಬೆಣ್ಣೆ ರೀ. ಬೆಣ್ಣೆ ಬೆಣ್ಣೆ ಕಾಸ್ತೇನು ಮಮ್ಮಿ?
ಹಾಂ, ಸದ್ಯ ಕಾಸ್ತೀನಿ.
ಈಗ ಕಾಸ್ ಹ್ಞೂ ಇದನ್ನ ತೊಳೆದಿಟ್ಟಾರೆ, ಈಗ ಕಾಸ್ತಾರೆ.
ತೊಳೆದಿಟ್ಟೀನಿ.
ಹೆಂಗೆ ಕಾಸ್ತಾರಂತ ನೋಡಂಬರ್ರಿ. ನೋಡ್ರಿ, ಈ ಕಡೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡ್ಯಾರ, ಘಮ ಅಸ್ತೈತ್ರಿ. ಮತ್ತು ಇದೇನಂದ್ರೆ ಕಾಳು ರೀ, ಮೊಳಕೆ ಕಾಳು ಮಾಡ್ಯಾರ ನೋಡ್ರಿ. ಈಗ ನೋಡ್ರಿ, ಈ ಕಡೆ ನಮ್ಮ ಮಮ್ಮಿಯರು ಅಗಲೇ ಬೆಣ್ಣೆ ಕಾಸಾಕತ್ತಾರ.
ಸ್ವಲ್ಪ ಚಪಾತಿ ತಿಂತಿ ಅಂತಾಗಿಲ್ಲ,
ಹಾಂ, ತೆಗಿ ತೆಗಿ.
ಬಿಸಿ ಚಪಾತಿ ಇಷ್ಟಿಲ್ಲ.
ಹ್ಞೂ. ಹ್ಞೂ, ಅದಿಷ್ಟು ತೆಗೆದು.
ನೀರು ಐತಿ, ಕಟ್ಟ ನೀರು ಬಸ್ಕೊಂಡು ತಿನ್ಬೇಕು ನಾವು.
ಹ್ಞೂ.
ಯಾಕಂದ್ರೆ ಈ ತೊಳೆದಿನಲ್ಲ,
ಹ್ಞೂ.
ನೀರು ಐತಿ, ಒಲೆ ಹಚ್ಚ.
ಹ್ಞೂ. ಈಗ ನೋಡ್ರಿ, ಬೆಣ್ಣೆ ಕಾಸಾಕ್ತಾರ.
ಹ್ಞೂ, ತುಪ್ಪ ಇದ್ದಿಲ್ಲ ಯಾವ ಮನ್ಯಾಗ.
ಹ್ಞೂ.
ಬ್ಯಾಸಿಗೆಲ್ಲ ಸ್ವಲ್ಪ ಹಾಲು, ಮೊಸರು, ತುಪ್ಪ ಇಂಥದ್ದು ಉಂಡ್ರೆ
ಹ್ಞೂ.
ಶಕ್ತಿ ಬರುತ್ತೆ, ಗಟ್ಟಿ ಆಕ್ಕನ.
ಗಟ್ಟಿ. ಹ್ಞೂ.
ಅವು ಮೊದ್ಲ ಬಡ್ಡಿ ಹತ್ಬೇಕ ಅಲ್ಲಿ.
ಹ್ಞೂ.
ನಾನೇನು ಮನ್ಯಾಗ ಕುಂತಿರ್ತನ?
ಹೌದಾ?
ಎಂಥದರ ನಡಿತೈತಿ ನನಗೆ. ಜಾಸ್ತಿ ನಾ ಊಟ ಮಾಡೋದಂದ್ರೆ ಸ್ವಲ್ಪ ಇದು ರೀ ಫ್ರೆಂಡ್ಸ.
ಐದನೇ ದಿನಸ್ರಿ ನಾವು.
ಹಾಂ, ಅಲ್ಲಿ ನಾನು ಉಣ್ಣೋದಂದ್ರೆ ಹಾಲು ಉಣ್ಣುತ್ತೆ. ಹಾಲು ಅನ್ನ ನನಗೆ ಭಾಳ ಇಷ್ಟ ರೀ.
ಹಾಂ ಹಾಂ. ನಮ್ಮ ಮಮ್ಮಿಯಾರು ಹಾಲು ರೊಟ್ಟಿ, ಹಾಲು ಅನ್ನ ಈ ಥರ ಉಣ್ತಾರೆ.
ಹಾಂ, ಉಣ್ತೀನಿ ರೀ. ನಮ್ಮ ಯಜಮಾನ್ರಿಗೆ ಸ್ವಲ್ಪ ತುಪ್ಪ, ಹಾಲು, ಮೊಸರು, ಮಜ್ಜಿಗೆ.
ಮೊಸರು.
ಯಾಕಂತಂದ್ರೆ ಅವ್ರು ಮಾಡುವಂಥ ಕೆಲಸ ನಿಮಗೆ ಗೊತ್ತಿದ್ದೈತಲ್ರಿ, ಅಂತ ವಜ್ಜೆ ಕೆಲಸ ರೀ ಫ್ರೆಂಡ್ಸ.
ನಮ್ಮ ಮಮ್ಮಿಯರು ಏನಾರ ಪಲಾವ್ ಈ ಥರ ಭಾಳ ಮಾಡಲ್ರಿ. ಈಗ ಅನ್ನ ಮಾಡ್ತಾರೆ ರೀ, ಮಜ್ಜಿಗೆ ಮಾಡಿಬಿಡ್ತಾರೆ ರೀ.
ಹಾಂ ಹಾಂ,
ಅನ್ನ ಮಜ್ಜಿಗೆ ರೀ, ಹುಣ್ಸೆಹಣ್ಣು ಐತ್ರಿ ಯಾಗಾರ.
ಮಸ್ತ್.
ಹ್ಞೂ.
ಹ್ಞೂ ಹ್ಞೂ, ಮಾಡಕತ್ತೀನಿ.
ಚಪಾತಿ ಮಾಡಕ್ತ್ಯಾ?
ಆತಿಷ್ಟು ಚಪಾತಿ ಮಾಡೀನಿ, ನಮ್ದೈತಿ.
ಹ್ಞೂ ಹ್ಞೂ.
ಹಾಕ್ಲೇನು ಬೆಣ್ಣೆ ಹಾಕಿಂದೆ?
ಹಾಂ, ಅಕ್ಕ ತಡೆವಾ.
ತೋರ್ಸಕ್ಕೂ ಏನಾಗುತ್ತಿಲ್ಲ ಹಿಂಗೆ.
ಹ್ಞೂ.
ಬಟ್ಲ ಸ್ವಲ್ಪ ಬಂದ್ ಮಾಡಿ ತಗೋ ಅದು.
ಹ್ಞೂ.
ನೋಡ್ರಿ, ಚಪಾತಿ ಮಾಡೋದಾತು. ಗ್ಯಾಸ್ ಬಂದ್ ಮಾಡಿಬಿಡ್ತು ಮೊದ್ಲು. ಹ್ಞೂ, ಊಟ ಮಾಡಕತ್ತೀನಿ ನೋಡ್ರಿ ಮೇಡಮ್ ಅವ್ರು.
ಎಲ್ಲರೂ ಬೆಣ್ಣೆ ಚಪಾತಿ ಊಟ ಮಾಡಕ್ಕೆ ಬರ್ರಿ.
ಹ್ಞೂ.
ನೋಡ್ರಿ.
ಹಸಿಮೆಣ್ಸಿನ್ಕಾಯಿ ಚಟ್ನಿ.
ಹ್ಞೂ, ಘಮ ಘಮ.
ಸೂಪರ್. ಪಲ್ಯ ಆಮೇಲೆ ಹಾಕ್ಯಂತೆ.
ನೋಡ್ರಿ. ಹಾಂ, ನಮ್ಮ ಪಲ್ಯ ಫಸ್ಟ್ ಬೆಣ್ಣೆ ರೊಟ್ಟಿ, ಇದು ಬೆಣ್ಣೆ ಚಪಾತಿ. ಭಾಳ ಸುಡ್ತೈತಿ.
ಹೌದು.
ಬೆಣ್ಣೆ ನೋಡ್ರಿ ಹೆಂಗೆ ಕರಗತ್ತೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ.
ಚಟ್ನಿ ಚಲೋ ಐತೆ. ಬದ್ನಿಕಾಯಿ ಪಲ್ಯ ನೋಡ್ರಿ, ಗುಂಡ್ಯಾ ಮಾಡೀನಿ ರೀ ಇವತ್ತು.
ಸೂಪರ್ ಅಂದ್ರೆ ಮಸ್ತ್.
ಚಲೋ ಐತಿಲ್ಲ?
ಹ್ಞೂ, ನೋಡ್ರಿ.
ತುಪ್ಪ ಕಾಯಿಸಿ ತೋರ್ಸಿ ಅನ್ನ ನೋಡ್ರಿ. ತುಪ್ಪ ಕಾಯಿಸಿಟ್ಟೀನಿ, ಒಂದು ಟಿಪ್ಪನ್ನಿಗೆ ತೆಗಿಬೇಕು.
ಎಲ್ಲರೂ ನಮ್ಮ ಮನೆಗೆ ಚಪಾತಿ ಬೆಣ್ಣೆ ಊಟ ಮಾಡಕ್ಕೆ ಬರ್ರಿ.
ಹ್ಞೂ, ಊಟ ಮಾಡಕ್ಕೆ ಬರ್ರಿ. ಚಪಾತಿ ನೋಡ್ರಿ ಮೆತ್ತಗೆ. ಇನ್ನೊಂದು ಕೊಳ್ಳಮ್ಮ.
ಹ್ಞೂ, ಬೇಡ.
ಮತ್ತೆ ತಗೋ. ಹಾಂ, ನಿಂಗೆ ಬೇಕಾರೆ.
ಹ್ಞೂ
ಅದ್ರ ಮ್ಯಾಗ ಮುಚ್ಚಕ್ಕೆ ಒಂದು ಅರಿ ಬಿತ್ತು, ಅಲ್ಲಿ ಒಳಗೈತೆ.
ಹ್ಞೂ.
ಮುಂದಿಂದ ತಗೋ. ಊಟ ಮಾಡಕ್ಕೆ ಎಲ್ಲರೂ ಬರ್ರಿ. ಮತ್ತೆ ಹಂಗೆ ಪಲ್ಯ ಹಂಗಾಗಿತ್ತಡ್ರಿ ತೋರಿಸ್ತೀನಿ ನೋಡ್ರಿ. ಅಂದಕ ರೊಟ್ಟ್ಯಾಕ ಮಾಡೀನಿ ರೀ ನಾನು.
ಚಟ್ನಿ ಮಸ್ತ್ ಐತೆ ನೋಡಿ.
ಚಲೋ ಐತೆ, ಖಾರ ಆಗಿಲ್ಲ.
ಹ್ಞೂ. ಸೂಪರ್ ಊಟ.
ಒಂದ ಒಂದು ಬೇಜಾರು ರೀ ಫ್ರೆಂಡ್ಸ, ಅದು ಏನಂತಂದ್ರೆ ಸ್ವಲ್ಪ ನಾವು ಫ್ರಿಜ್ ತೊಗೋಬೇಕಂತ ಮಾಡೀವಿ ರೀ.
ಮಮ್ಮಿ, ಎದಕ್ಕೆ ಬೇಜಾರಾಗಿ?
ಹ್ಞೂ. ಎದಕ್ಕಂತ ನಿಂಗೆ ಗೊತ್ತಿಲ್ಲ.
ನಮ್ಮ ಮಮ್ಮಿಯವರು ಎದಕ್ಕಾರ ಬೇಜಾರಾಗ್ಯಾರ್ರಿ ಅಂದ್ರೆ,
ಒಂದ ಒಂದು ಆಸೆ ರೀ ಫ್ರೆಂಡ್ಸ ನಂದು, ಫ್ರಿಜ್.
ಅದೇನಂದ್ರೆ ಫ್ರಿಜ್ ರೀ. ನಮ್ಮ ಮಮ್ಮಿ ಭಾಳ ದಿನದ್ರಿಂದ ಅನ್ನಕತ್ತಾರೆ ಫ್ರಿಜ್ ತೊಗೋಬೇಕಂದ್ರೆ.
ಅದಿತ್ತ ಈ ತಗಡಲ್ಲ.
ಯಾಕಂದ್ರೆ ಇದು ತಗಡಿನ ಜ ಜಳ ರೀ.
ಅದೇ ಹ್ಞೂ
ನೋಡ್ರಿ ಎಷ್ಟು ಕುದಿ ಕುದಿ. ಅಡುಗೆ ಮನೆಗೆ ಅಂಕ್ರ ನಿಂದಿರಬಾರ್ದ್ರಿ, ಅಷ್ಟು ಜಳ ಜಳ.
ನಿಂದ್ರಬಾರ್ದ್ರಿ ನೋಡಿ. ಫುಲ್ ತಗಡ ರೀ ಫ್ರೆಂಡ್ಸ್, ಇವೆಲ್ಲ ಫುಲ್ ತಗಡ ರೀ ಇದು. ಹೊರಗೆಲ್ಲ ಹೊರಗನ ಅದ ರೀ.
ಹ್ಞೂ, ಹೊರಗನ ಅದ ರೀ. ಮತ್ತು ಬಿಸಿಲು ಅಂಕ್ರ ಅಷ್ಟು ಬಿಸಿಲು ಐತ್ರಿ.
ಹ್ಞೂ ಅದಕ್ಕೆ ಸ್ವಲ್ಪ ಜಳ ಜಳ.
ಫ್ಯಾನ್ ಹಚ್ಚಿದ್ವಿ ಅಂದ್ರೆ ಫ್ಯಾನ್ ಜಳ ಜಳ ಬರುತ್ತೆ ರೀ.
ಅದಕ್ಕೆ ಸ್ವಲ್ಪ ಸ್ವಲ್ಪ ಏನಾರ ಜ್ಯೂಸ್ ಸರ್ಬತ್ತು ಹಿಂಗೆ ಮಾಡ್ಕೊಂಡು ಕುಡಿಯಕ್ಕೆ ಬರ್ತಾ.
ಅದಕ್ಕೆ ಸ್ವಲ್ಪ ಇದ್ರ ಹ್ಞೂ ಹ್ಞೂ ನಿಂಬೆಹಣ್ಣಿನ ಸರ್ಬತ್ತು ಮಾಡಿಟ್ವಿ ಅಂದ್ರೆ ತಂಪಾದ್ರೆ ಕುಡಿಯಾಕೆ ಬರುತ್ತೆ ರೀ. ನಮ್ಮ ಅಪ್ಪಾಜಿಯವ್ರಿಗೆ ಕೆಲ್ಸಲಿಂದ ಬಂದಿರ್ತಾರೆ ರೀ ಊಟಕ್ಕೆ.
ಹ್ಞೂ
ಅವ್ರಿಗೆ ಏನಾರ ಒಂದು ಸ್ವಲ್ಪ ತಣ್ಣಂದು ಕೊಟ್ರೆ ಇದಾಗುತ್ತಂತ. ಅದು ಫ್ರಿಜ್ ಒಂದು ತೊಗೊಂಡೆ ಅಂದ್ರೆ ಆತು.
ಮತ್ತೇನಿಲ್ಲ.
ಹ್ಞೂ, ಈಗ ಬಾಟ್ಲಿಗೆ ಅರ್ಬಿ ಸುತ್ತೀವ್ರಿ, ಅವ ಒಂದು ಸ್ವಲ್ಪ ತಣ್ಣಗಾಗ್ಯಾವ್ರಿ.
ನೋಡಣ್ರಿ,
ಮತ್ತು ಅವು ಏಕ ನೀರು ಹಾಕ್ಬೇಕು.
ಅವಕ್ಕೆ ಯಾಕೆ ನೀರು ಹಾಕ್ಯಂತ.
ಫ್ರಿಜ್ ಆದ್ರೆ ಚಿಂತಿರಲ್ಲ.
ಅದು ಒಂದೇ ನೋಡ್ರಿ ನನ್ನ ಆಸೆ, ಮತ್ತೇನಿಲ್ಲ ರೀ.